ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ಗುರುವಾರದ ಒಂದು ವಿಡಿಯೋ ಆಗಿರುತ್ತೆ. ಸೊ ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ನನ್ನ ಮಗನ ಬರ್ತಡೆಗೆ ಅಂತ ಹೇಳಿ ನನ್ನ ತಂಗಿ ಮನೆಗೆ ಹೋಗಿದ್ವಿ. ಸೊ ಅಲ್ಲಿಂದ ಇವತ್ತು ಅಂದರೆ ಗುರುವಾರ ಬೆಳಗ್ಗೆನೇ ಬರ್ತಾ ಇದ್ದೀವಿ. ಸೊ ನಿನ್ನೆನೇ ಬರಬೇಕಿತ್ತು, ತುಂಬಾ ಮಳೆ ಹಿಡಿದಿರೋ ಕಾರಣ ಅಲ್ಲಿಂದ ಬರೋದಕ್ಕಾಗಿರಲಿಲ್ಲ. ಸೊ ಇವತ್ತು ನಮ್ಮನೆಯವರು ಕೆಲಸಕ್ಕೆ ಹೋಗೋದಕ್ಕೂ ಮುಂಚೆ ನಮ್ಮನ್ನ ಮನೆಗೆ ಬಿಟ್ಟು ಆಮೇಲೆ ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಬೇಗನೆ ಎದ್ದು ಇಲ್ಲಿ ನಮ್ಮ ತಂಗಿ ಮನೆಯಲ್ಲಿ ಬೆಳಗಿನ ತಿಂಡಿಗೆ ರೊಟ್ಟಿ ಮತ್ತು ತೆಂಗಿನಕಾಯಿ ಚಟ್ನಿನ ಮಾಡ್ಕೊತಾ ಇದ್ದೀವಿ. ಅಂದರೆ ಶೇಂಗಾ ಬೀಜನ ಹುರಿದು ತೆಂಗಿನಕಾಯಿ ಚಟ್ನಿನ ಮಾಡ್ಕೊತಾ ಇದ್ದೀವಿ. ತುಂಬಾ ಚೆನ್ನಾಗಿರುತ್ತೆ. ಸೊ ತೆಂಗಿನಕಾಯಿ ಚಟ್ನಿಯಲ್ಲೂ ಬೇರೆ ಬೇರೆ ರೀತಿ ಚಟ್ನಿ ಎಲ್ಲ ಮಾಡ್ಬೋದು. ಸೊ ಇವತ್ತು ನಾವಿಲ್ಲಿ ಶೇಂಗಾ ಬೀಜ ಎಲ್ಲ ಹುರ್ಕೊಂಡು, ಹಾಗೆಯೇ ಹಸಿಮೆಣ್ಸಿನ್ಕಾಯಿನ ಹುರ್ಕೊಂಡು, ಇನ್ನು ಬೆಳ್ಳುಳ್ಳಿನೂ ಕೂಡ ಹುರ್ಕೊಂಡು ಚಟ್ನಿನ ಮಾಡ್ಕೊತಾ ಇದ್ವಿ. ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆ ತೆಂಗಿನಕಾಯಿ ಚಟ್ನಿ ಇಷ್ಟ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನಮ್ಮನೆಯವ್ರಿಗೊಂದು ತೆಂಗಿನಕಾಯಿ ಚಟ್ನಿ ಅಂತಂದರೆ ತುಂಬಾ ಇಷ್ಟ. ರೊಟ್ಟಿ ಮಾಡಲಿ, ದೋಸೆ ಮಾಡಲಿ, ಚಪಾತಿ ಮಾಡಲಿ, ಪೂರಿ ಮಾಡಲಿ, ಏನು ಮಾಡಿದ್ರು ತೆಂಗಿನಕಾಯಿ ಚಟ್ನಿ ಮಾಡಿದ್ಯಾ ಅಂತ ಕೇಳ್ತಾರೆ. ಕೊನೆಗೆ ಇಡ್ಲಿ ಮತ್ತು ಕಡುಬು ಮಾಡಿದ್ರು ಕೂಡ ತೆಂಗಿನಕಾಯಿ ಚಟ್ನಿ ಮಾಡಿದ್ಯಾ ಅಂತ ಕೇಳ್ತಾರೆ. ಸೊ ತೆಂಗಿನಕಾಯಿ ಚಟ್ನಿ ಅಂದರೆ ಅವ್ರಿಗೆ ತುಂಬಾ ಇಷ್ಟ. ಇವತ್ತು ಈ ರೀತಿ ಚಟ್ನಿನ ಮಾಡ್ತಾಯಿದ್ವಿ. ಇನ್ನು ನನ್ನ ಮಗನಿಗೆ ಇವತ್ತು ತುಂಬ ಮಳೆ ಅಂತೇಳಿ ಸ್ಕೂಲ್ ರಜಾ ಇತ್ತು. ಸೊ ಚಿಕ್ಕವ್ರಿಗೆ ಅಂಗನವಾಡಿಗೂ ಕೂಡ ರಜಾ ಇತ್ತು. ಸೊ ಹಂಗಾಗಿ ಎಲ್ಲರೂ ಮನೇಲೇ ಇರ್ತಾರೆ. ನಾವು ಮಾತ್ರ ಬೇಗ ಬರ್ತಾ ಇದ್ವಿ. ಸೊ ಹಂಗಾಗಿ ರೊಟ್ಟಿ ಮತ್ತು ಚಟ್ನಿನ ಮಾಡ್ಕೊತಾ ಇದ್ವಿ, ನಾನು ಮತ್ತು ನನ್ನ ತಂಗಿ ಸೇರಿಕೊಂಡು. ಸೊ ಇನ್ನು ಈ ಚಟ್ನಿಗೆ ಬರೀ ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿಲ್ಲ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಗೆಯೇ ಸ್ವಲ್ಪ ಖಾರದ ಪುಡಿನ ಹಾಕ್ಕೊಂಡು ನಾನು ಚಟ್ನಿನ ಮಾಡ್ಕೊತಾ ಇದ್ದೀನಿ. ಈ ಚಟ್ನಿ ಮಾಡೋದಕ್ಕೆ ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸಾಂಬಾರು ಸೊಪ್ಪು, ಕರಿಬೇವಿನ ಸೊಪ್ಪು, ಹಾಗೆಯೇ ತೆಂಗಿನಕಾಯಿ, ಶೇಂಗಾ ಬೀಜ ಮತ್ತು ರುಚಿಗೆ ಉಪ್ಪು ಇದಿಷ್ಟನ್ನು ಹಾಕಿ ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿ ಒಗ್ಗರಣೆ ಹಾಕೋ ಅವಶ್ಯಕತೆ ಇರೋದಿಲ್ಲ, ಹಾಗೆಯೇ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ಇನ್ನು ನಿಮಗೆ ಗಟ್ಟಿ ಬೇಕು ಅಂದರೆ ಸ್ವಲ್ಪ ಕಡಿಮೆ ನೀರನ್ನ ಹಾಕ್ಕೊಬೋದು, ಇಲ್ಲ ನಮಗೆ ತೆಳುವಾಗಿ ಬೇಕು ಅಂತಂದರೆ ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಂಡ್ರೆ ಆಯಿತು. ಸೊ ಅವ್ರವ್ರ ಟೇಸ್ಟ್ಗೆ ಅವ್ರವ್ರ ರುಚಿಗೆ ಹೇಗೆ ಬೇಕು ಅನ್ನೋದನ್ನು ನೋಡಿಕೊಂಡು ಮಾಡ್ಕೋಬೇಕಾಗುತ್ತೆ. ನಮ್ಮನೆಯವರೊಬ್ಬರು ಮಾತ್ರ ತಿಂಡಿಗೆ ಅದೇ ಬೇಕು ಇದೇ ಬೇಕು ಅಂತ ಹಾಗಿದೆ ಹೀಗಿದೆ ಅಂತ ಹೇಳಿ ಇದು ಮಾಡೋದು. ಇನ್ನೆಲ್ಲರನ್ನೂ ಕೂಡ ಹೇಗಿದ್ರೂ ತಿಂತಾರೆ, ಸ್ವಲ್ಪ ಉಪ್ಪು ಖಾರ ಹೆಚ್ಚು ಕಡಿಮೆ ಇದ್ರೂ ತಿಂತಾರೆ. ಅದೇ ಬೇಕು ಇದೇ ಬೇಕು ಅಂತ ಯಾರೂ ಕೇಳೋದಿಲ್ಲ. ನಮ್ಮನೆಯವ್ರು ಮಾತ್ರ ಮಕ್ಕಳು ತಿಂದಾಗೆ ಒಂದು ಸ್ವಲ್ಪ ತಿಂತಾರೆ, ಬಟ್ ಅದನ್ನು ಕೂಡ ಹಾಗಿದೆ ಹೀಗಿದೆ ಅಂತ ಅದಕ್ಕೆ ಕಮೆಂಟ್ ಮಾಡಿನೇ ತಿನ್ನೋದು. ನನಗನ್ಸೋ ಪ್ರಕಾರ ನಮ್ಮನೆಯವರು ಹೊರಗಡೆ ಊಟನ ತಿಂತಾರೆ. ಸೊ ಹೊರಗಡೆ ಊಟ ತಿನ್ನೋರಿಗೆ ಮನೆ ಊಟ ಅಷ್ಟು ರುಚಿ ಕಡಿಮೆ ಸಿಗುತ್ತೆ ಅಂತ ಅಂದ್ಕೊತೀನಿ. ಸೊ ಆದರೂ ಪರವಾಗಿಲ್ಲ, ಮೊದಲಿಗೆ ಹೋಲಿಸ್ಕೊಂಡ್ರೆ ಇವಾಗ ಸ್ವಲ್ಪ ಆ ಥರ ಹೇಳೋದೆಲ್ಲ ಕಡಿಮೆ ಆಗಿದೆ. ಮೊದಲೆಲ್ಲ ತುಂಬಾ ಹೇಳ್ತಾಯಿದ್ರು, ನೀನು ಚೆನ್ನಾಗಿ ಮಾಡಲ್ಲ ಅಡುಗೆನ ಅಂತ. ಎಲ್ರಿಗೂ ಇಷ್ಟ ಆಗ್ತಾಯಿತ್ತು, ಬಟ್ ನಮ್ಮನೆಯವ್ರಿಗೆ ಮಾತ್ರ ಇಷ್ಟ ಆಗ್ತಾಯಿರಲಿಲ್ಲ. ಇವಾಗ ಅಷ್ಟೊಂದೆಲ್ಲ ಏನು ಮಾತಾಡೋದಿಲ್ಲ. ಸೊ ಸ್ವಲ್ಪ ಒಂದೆರಡು ಮಾತಾಡ್ತಾರೆ ಅಷ್ಟೇ. ಫಸ್ಟೆಲ್ಲ ಆಗಿದ್ದಿದ್ರೆ ಅದು ಒಂದೊಂದು ಸಲ ತಿಂಡಿನೇ ತಿಂತಿರ್ಲಿಲ್ಲ, ಹಾಗೇ ಹೋಗ್ತಾಯಿದ್ರು. ಸೊ ಇವಾಗ ಅಷ್ಟೊಂದೆಲ್ಲ ಮಾತಾಡೋದಿಲ್ಲ, ಹೇಗಿದ್ರು ಸುಮ್ಮನೆ ತಿಂತಾರೆ. ಒಂದೆರಡು ಮಾತು ಅದರಲ್ಲಿ ಅದು ಮಾಡಬೇಕಿತ್ತು ಇದು ಮಾಡಬೇಕಿತ್ತು ಅಂತ ಹೇಳ್ತಾರೆ. ಇನ್ನು ನಿನ್ನೆ ಎಲ್ಲ ಫುಲ್ ಮಳೆ, ಹಾಗೆಯೇ ನೈಟೂ ಕೂಡ ತುಂಬಾ ಮಳೆ ಬಂತು. ಸೊ ಬೆಳಗ್ಗೆಯಿಂದ ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಸೊ ಮಳೆ ಕಡಿಮೆ ಇರುವಾಗಲೇ ಬಿಟ್ಟು ಬರ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಬೇಗ ಎದ್ದು ಬಂದು ತಿಂಡಿನ ಮಾಡ್ಕೊತಾ ಇದ್ದೀನಿ. ಇನ್ನು ಯಾರಿಗೂ ಕೂಡ ಎದ್ದಿರಲಿಲ್ಲ, ನನ್ನನ್ನು ಮಾತ್ರ ಎದ್ದೇಳಿಸಿದ್ರು. ಸೊ ಹಾಗಾಗಿ ಬಂದು ತಿಂಡಿನ ಮಾಡ್ಕೊತಾ ಇದ್ದೀವಿ. ಇನ್ನು ಟೈಮ್ 8 ಗಂಟೆ ಆಗಿತ್ತು. ಎಲ್ಲರೂ ಕೂಡ ಮಲಗಿದ್ರು. ನಾನು ಎದ್ದು ಬಂದೆ ಅಂತ ಅಂದರೆ ಒಂದು ಅರ್ಧ ಗಂಟೆ ಅಷ್ಟೇ ಅವಳು ಮಲ್ಕೊಳ್ಳೋದು, ನಾನು ಇಲ್ದೇನೆ. ಅದನ್ನು ಕಡಿಮೆನೇ ಅಂತಲೇ ಹೇಳ್ಬೋದು. ಸೊ ರಾತ್ರಿ ಲೇಟಾಗಿ ಮಲಗಿರೋದ್ರಿಂದ ನನ್ನ ಮಗಳು ಒಂದು ಅರ್ಧ ಗಂಟೆ ಮಲಗಿದ್ದಾಳೆ. ಇನ್ನು ಅರ್ಧ ಗಂಟೆ ಆದಮೇಲೆ ಎದ್ದು ಬಂದಿದ್ದಾಳೆ ಅವಳೇನೆ. ಸೊ ಅವಳು ದುಡ್ಡನ್ನ ಇಟ್ಕೊಂಡಿದ್ದಾಳೆ, ಅವಳಿಗೆ ಎಲ್ಲಿ ಸಿಕ್ತು ಅಂತ ಗೊತ್ತಿಲ್ಲ. ದುಡ್ಡನ್ನ ಇಟ್ಕೊಂಡು ಆಟ ಆಡ್ತಿದ್ದಾಳೆ. ಅದು ದುಡ್ಡು ಅಂದ್ಕೊಂಡು ಗೊತ್ತು ಅವಳಿಗೆ ದುಡ್ಡು ಅಂತ, ಬಟ್ ಆದ್ರೂ ನಮ್ಮನ್ನು ರೇಗಿಸೋದಕ್ಕೆ ಪೇಪರ್ ಇಟ್ಕೊಂಡು ಆಡಿಸ್ತಾರಲ್ಲ, ಆ ಥರ ಆಡಿಸ್ತಿದ್ದಾಳೆ. ಸೊ ಅವಳು ಎದ್ದ ತಕ್ಷಣ ಬಂದು ದೇವ್ರ ಫೋಟೋನ ನೋಡಿ ಕರಾಗ್ರೆ ವಸತಿನ ಹೇಳ್ತಾಳೆ. ಸೊ ಇಷ್ಟು ದಿನ ನಾವು ಇಬ್ಬರು ಮೂರು ಜನ ಅಷ್ಟೇ ಇರ್ತಾ ಇದ್ದಿದ್ದು, ಇವಾಗೆಲ್ಲ ತುಂಬ ಜನ ಇದ್ದಾರಲ್ವ. ಸೊ ಹೇಳೋದಕ್ಕೆ ನಾಚಿಕೆ ಮಾಡ್ಕೊತ ಇದ್ದಾಳೆ, ಎಲ್ಲರ ಎದುರುಗಡೆ ಹೇಗೆ ಹೇಳೋದು ಅಂತ. ಮಕ್ಕಳು ಮನಸ್ಸಲ್ಲಿ ಈ ರೀತಿ ಭಾವನೆ ಬರೋದನ್ನು ನಾವು ಆದಷ್ಟು ಕಡಿಮೆ ಮಾಡಬೇಕಾಗುತ್ತೆ. ಯಾರು ಇರಲಿ ಯಾರು ಇಲ್ಲದೇ ಇರಲಿ ಹೇಳೋ ಅಂತಹ ಒಂದು ರೂಢಿನ ಮಾಡಿಸ್ಬೇಕಾಗುತ್ತೆ. ಸೊ ಇವತ್ತು ನನಗೆ ಒಂದು ಸ್ವಲ್ಪ ಅನ್ನಿಸ್ತು, ಫಸ್ಟೆಲ್ಲ ಆಗಿದ್ರೆ ಯಾರಿದ್ರೂ ಏನು ನಾಚಿಕೆ ಮಾಡ್ಕೊತ ಇರಲಿಲ್ಲ, ಮುಜುಗರ ಮಾಡ್ಕೊತ ಇರಲಿಲ್ಲ, ಮಾತಾಡ್ತಾ ಇದ್ಲು, ಹೇಳ್ತಾ ಇದ್ಲು ಹೇಳು ಅಂದಿದ್ದನ್ನು. ಇವತ್ತು ಸ್ವಲ್ಪ ಹಂಗೆ ಅನ್ನಿಸ್ತು ನನಗೆ, ಎಲ್ಲರ ಎದುರುಗಡೆ ಮಾತಾಡೋದು ಹೇಗೆ ಅನ್ನೋ ಥರ ಆಡ್ತಿದ್ದಾಳೆ ಅಂತ ಅನ್ನಿಸ್ತು. ಸೊ ಜನಗಳ ಜೊತೆ ಮಕ್ಕಳು ಬೆರಿಬೇಕು ಅನ್ನೋದು ಇದೇ ಕಾರಣಕ್ಕೆ ಅಂತ. ಇನ್ನು ತಿಂಡಿ ಎಲ್ಲ ರೆಡಿ ಆಗಿತ್ತು, ನಮಗೆ ಮಾತ್ರ ಮಾಡ್ಕೊಂಡಿದ್ವಿ, ಅವ್ರು ಆಮೇಲೆ ಮಾಡ್ಕೊತೀವಿ ಅಂತ ಅಂದರು. ಇಲ್ಲಿ ತಿಂತ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂತ ಹೇಳಿ ಒಂದು ಬಾಕ್ಸ್ಗೆ ಹಾಕೊಂಡು ತೊಗೊಂಡು ಹೋಗ್ತಾ ಇದ್ವಿ, ಮನೆಯಲ್ಲೇ ತಿನ್ಕೊಂಡ್ರಾಗುತ್ತೆ ಅಂತ ಹೇಳಿ. ಇನ್ನೂ ಅವನಿಗೆ ಸ್ಕೂಲ್ ರಜಾ ಬೇರೆ ಇತ್ತು, ಮಲ್ಕೊಳ್ಳಿ ಅಂತ ನಾವೇ ಸುಮ್ಮನಾಗಿದ್ವಿ. ನಾವು ಬರೋ ಟೈಮಲ್ಲಿ ಎದ್ದು ಬಂದ. ಹಾಗೆಯೇ ನನ್ನ ತಂಗಿ ಮಗಳೂ ಕೂಡ ನಾನು ಬರ್ತೀನಿ ಅಂತ ರಾತ್ರಿ ಎಲ್ಲ ಹಠ ಮಾಡಿಕೊಂಡು ನಮ್ಮ ಜೊತೆಗೇ ಮಲ್ಕೊಂಡಿದ್ಲು. ಇನ್ನು ಎದ್ಮೇಲೆ ನಾವೇನಾದರೂ ಇಲ್ಲ ಅಂತ ಅಂದರೆ ಹಠ ಮಾಡ್ಕೊಂಡು ಅಳ್ತಾಳೆ ಅಂತ ಹೇಳಿ ನಾವು ಇರುವಾಗಲೇ ಎದ್ದೇಳಿಸ್ಕೊಂಡು ಕರ್ಕೊಂಬಂದು, ಅವಳಿನ್ನ ನಿದ್ದೆಗೆಣ್ಣಲ್ಲೇ ಇದ್ಲು, ಬಾಯಿ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಮನೇಲಿ ಹೊರಡುವಾಗ ಮಳೆ ಏನಿರಲಿಲ್ಲ, ಸ್ವಲ್ಪ ದೂರಕ್ಕೆ ಬರ್ತಾ ಬರ್ತಾ ಸ್ವಲ್ಪ ಉದುರು ಸ್ಟಾರ್ಟ್ ಆಯಿತು. ಇನ್ನೂ ನನ್ನ ಮಗಳಿಗೆ ಸ್ವೆಟ್ರು ಟೊಪ್ಪಿ ಏನೂ ಹಾಕೊಂಬಂದಿರಲಿಲ್ಲ, ಮಳೆ ಸ್ವಲ್ಪ ಕಡಿಮೆ ಇತ್ತು. ಸೊ ಹಾಗಾಗಿ ಇನ್ನು ನನ್ನ ಮಗಂದು ಒಂದು ಜರ್ಕಿನೂ ಹಾಗೇ ನಮ್ಮ ತಂಗಿ ಮಗಳದ್ದು ಒಂದು ಟೊಪ್ಪಿನ ಹಾಕ್ಕೊಂಡಿದ್ದೀವಿ, ಫುಲ್ಲು ಕವರ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ನಾನು ನನ್ನ ತಂಗಿದೊಂದು ಸ್ವೆಟರ್ ಹಾಕ್ಕೊಂಡು ವೇಲ್ ಸುತ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಜರ್ಕಿನ್ ಮೊದಲೇ ಹಾಕೊಂಬಂದಿದ್ರು, ಹಾಗೆಯೇ ಹೆಲ್ಮೆಟ್ ಕೂಡ ಹಾಕ್ಕೊಂಡಿದ್ರು. ಸೊ ಹಾಗಾಗಿ ಹೋಗ್ತಾ ಇದ್ವಿ. ಇನ್ನು ಮಧ್ಯಾಹ್ನದ ಮೇಲೆ ಮಳೆ ಏನಾದರೂ ಜಾಸ್ತಿ ಆದರೆ, ಇವಾಗೆಲ್ಲ ಆಷಾಢ ಸ್ಟಾರ್ಟ್ ಆಗಿದೆ, ಸೊ ಇವತ್ತಿಂದ ಮಳೆ ಏನಾದರೂ ಜಾಸ್ತಿ ಆಯಿತು ಅಂತ ಅಂದರೆ ಬರೋದಕ್ಕಾಗಲ್ಲ, ಇನ್ನೂ 2-3 ದಿನ ಅಲ್ಲೇ ಉಳ್ಕೊಬೇಕಾಗುತ್ತೆ ಅಂತ ಹೇಳಿ ಬರ್ತಾ ಇದ್ದೀವಿ, ಸ್ವಲ್ಪ ಮಳೆ ಕಡಿಮೆ ಇದ್ದಾಗಲೇ. ಇನ್ನು ನನ್ನ ಮಗಳಿಗೆ ಅಲ್ಲಿಂದ ಬರೋ ಇಂಟ್ರೆಸ್ಟೇ ಇರಲಿಲ್ಲ. ಯಾಕೆ ಅಂದರೆ ಆಟ ಆಡೋದಕ್ಕೆ ನನ್ನ ಮಗ ಹಾಗೆಯೇ ನಮ್ಮ ತಂಗಿ ಮಗಳು ಎಲ್ಲರೂ ಕೂಡ ಇದ್ದರು. ಫುಲ್ ಖುಷಿಯಾಗಿದ್ಲು ಒಂದು 4 ದಿನದಿಂದ. ಇನ್ನು ನಮ್ಮನೆಯವ್ರಿಗೆ ಕೆಲ್ಸಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಇವಾಗ ನಾನು ತಿಂಡಿ ಹಾಕ್ಕೊಟ್ಟಿದ್ದೀನಿ.
ಖುಷಿ ನೋಡು.
ಏನಕ್ಕೆ ರಜೆ ಕೊಟ್ಟಿದ್ದಾರೆ ಗೊತ್ತಾ?
ಹೋಗಿದೆ ಅಂತ ರಜೆ ಕೊಟ್ಟಿದ್ರು.
ಹೋಗ್ಬೇಡಿ ಅಂತ ರಜೆ ಕೊಟ್ಟಿದ್ದಾರಾ?
ಮಳೆ ಜಾಸ್ತಿ ಅಂತ.
ಮಳೆ ಜಾಸ್ತಿ ಅಂತ ರಜೆ ಕೊಟ್ಟಿದ್ರು.
ಹೌದಾ? ಮಳೆ ಬರುವಾಗ ಸ್ಕೂಲು ಅಂಗನವಾಡಿ ಎಲ್ಲ ಮಾಡ್ತಾರೆ, ಮಳೆ ನಿಲ್ಲುತ್ತಲ್ಲ ಆಗಲೇ ರಜೆ ಕೊಡೋದು. ನೋಡಲ್ಲಿ ಮಳೆನೇ ಇಲ್ಲ.
ಬರುತ್ತೆ ಕಣಮ್ಮ.
ಬರೋದು ಕಡಿಮೆ ಇವಾಗಲೇ.
ಇವತ್ತು ಮನೆ ಕ್ಲೀನ್ ಮಾಡಬೇಕು, ನನಗೆ ಹಿಂಸೆ ಕೊಡೋಂಗಿಲ್ಲ ನೀನು.
ಈ ಭವಾನಿ ಮಾಡು ಎಲ್ಲಿಂದ ಬರೋದು? ಮನೆಯಿಂದ ಬರೋದು.
ಯಾವ ಮನೆಯಿಂದ?
ಅಲ್ಲಿ ಕ್ಯಾಶಿ ಬಂದು ಮತ್ತೆ ಅಲ್ಲಿ ತರ ಅದು ನಮ್ಮ ಮಾವ.
ಹಾಂ, ನಾನಿವತ್ತು ಮನೆ ಕ್ಲೀನ್ ಮಾಡಬೇಕು, ನೀವು ನನಗೆ ಹಿಂಸೆ ಕೊಡೋಂಗಿಲ್ಲ.
ನಾನು ಮಾಡ್ತೀನಿ.
ಇಲ್ಲಿ ಮನೆಯೆಲ್ಲ ಗಲೀಜು ಮಾಡಾಕ್ಬಿಟ್ಟವೆ.
ನಾನು ಮಾಡ್ತಿದ್ದೆ.
ನಾನು ಹೆಲ್ಪ್ ಮಾಡ್ಕೊಡ್ತೀನಿ.
ನಾನು ಹೆಲ್ಪ್ ಮಾಡ್ಕೊಡ್ತೀನಿ.
ಏನೇನು ಹೆಲ್ಪ್ ಮಾಡ್ತೀರಾ? ಹಾಂ,
ಮಾಡ್ತೀನಿ.
ಕಸ ಗುಡಿಸ್ತೀನಿ.
ಕಸ ಗುಡಿಸ್ತೀನಿ.
ಆಮೇಲೆ
ಇದು ಮಾಡ್ತೀನಿ.
ಆಮೇಲೆ
ಆಮೇಲೆ ಕಾಫಿ ಕುಡಿತೀನಿ.
ನನಗೆ ಕೇಳಿಸ್ತಾನೆ ಇಲ್ಲ.
ಜೋರಾಗಿ ಹೇಳವ, ಕಸ ಗುಡಿಸ್ಕೊಡ್ತೀನಿ ನಾನು.
ಕಸ ಗುಡಿಸ್ಕೊಡ್ತೀನಿ. chatni ಬೇಕು.
ಬೇಕಾ? ಬಾ, chatni ತಿನ್ನಿಸ್ತೀನಿ. ಅದು ತಿನ್ನು, ತಿನ್ನಿಸ್ತೀನಿ ಆಮೇಲೆ.
ಚೆನ್ನಾಗಿತ್ತಲ್ವ chatni?
ಹ್ಞೂ.
ನಿಮ್ಮ ಹೆಸರೇನು?
ನನಗೆ ಗೊತ್ತಿಲ್ಲಪ್ಪ, ನೀವು ಹೇಳಿ. ಇನ್ನು ನಮ್ಮನೆಯವರು ತಿಂಡಿನ ತಿಂತ ತಿಂತ ಅವಳಿಗೂ ಕೂಡ ಒಂದು ಎರಡು ಗುಕ್ಕು ತಿನ್ಸಿದ್ರು. ಸೊ ಇವತ್ತು ಅಂಗನವಾಡಿಗೆಲ್ಲ ರಜೆ ಇದ್ದಿದ್ದ ಕಾರಣ ನಾನು ಕೂಡ ಲೇಟಾಗೇ ತಿಂಡಿ ತಿಂದೆ. ಅವಳಿಗೆ ತಿಂಡಿ ತಿನ್ನಿಸಿ ನಾನು ಆಮೇಲೆ ತಿಂಡಿನ ತಿನ್ನೋಣ ಅಂತ ಹೇಳಿ ಅವಳಿಗೆ ತಿಂಡಿನ ತಿನ್ನಿಸ್ತಾ ಇದ್ದೆ. ಅಷ್ಟರೊಳಗಡೆ ನಮ್ಮನೆಯವರು ಕೆಲ್ಸಕ್ಕೆ ಟೈಮ್ ಆಗುತ್ತೆ, ನಾನು ಹೋಗ್ತೀನಿ ಅಂತ ಅಂದರು. ಸೊ ಹೋಗೋಷ್ಟ್ರೊಳಗಡೆ ಇನ್ನೂ ನನ್ನ ಮಗಳನ್ನ ಒಂದು ರೌಂಡ್ಸ್ ಹೊಡ್ಸೋಗೋ ಅಂತ ಒಂದು ಅಭ್ಯಾಸ ಮಾಡಿಬಿಟ್ಟಿದ್ದಾರೆ. ಸೊ ಮಳೆ ಬಂದುಬಿಡುತ್ತೆ ಅಂತ ಹೇಳಿ ಜಾಸ್ತಿ ದೂರ ಕರ್ಕೊಂಡು ಹೋಗ್ದೇನೆ ಸ್ವಲ್ಪ ದೂರ ಕರ್ಕೊಂಡೋಗಿ ಬಂದು ಬಿಟ್ಟು ಹೋಗ್ತಾ ಇದ್ದಾರೆ. ಅವಳಿಗೆ ಏನಪ್ಪ ಅಂತ ಅಂದ್ರೆ, ಈಗ ಇಷ್ಟು ದಿನ ಜನಗಳ ಜೊತೆ ಇದ್ದು ಬಂದು ಇಲ್ಲಿ ಯಾರೂ ಇಲ್ದೇ ನನ್ನ ಜೊತೆಗೆ ಮಾತ್ರ ಇರಬೇಕಲ್ಲ ಅಂತ ಅವಳಿಗೆ ಸ್ವಲ್ಪ ಬೇಜಾರು. ಅವಳಿಗೆ ತಿಂಡಿನ ತಿನ್ನಿಸಿ ನಾನು ಕೂಡ ತಿಂಡಿನ ತಿಂದು ಮನೇನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಮನೆಯೆಲ್ಲ ತುಂಬಾ ಗಲೀಜಾಗಿತ್ತು. ಹೋಗಿದ್ದು ನೋಡಿದರೆ 4 ದಿನ 4 ದಿನಕ್ಕೆ ಸಾಕಪ್ಪ ಅನ್ನೋ ಥರ ಮಾಡಿಬಿಟ್ಟಿದೆ. ಸೊ ಇವಾಗ ಒಂದು 15 ಡೇಸಲ್ಲೂ ಕೂಡ ನಾನು ಮನೆಯೆಲ್ಲ ಫುಲ್ಲು ನೀಟಾಗಿ ಕ್ಲೀನ್ ಮಾಡಿದ್ದೆ, ಮಳೆ ಹಿಡ್ದಿತ್ತು ಅನ್ನೋ ಒಂದು ಕಾರಣಕ್ಕೆ. ಸೊ ಇವಾಗ್ಲೂ ಕೂಡ ಅದೇ ಥರ ಆಗಿಬಿಟ್ಟಿದೆ. 4 ದಿನಕ್ಕೆ ಇಲಿ ಎಲ್ಲ ಒಡ್ಡಾಡಿ ಮನೆಯೆಲ್ಲ ಫುಲ್ಲು ಗಲೀಜಾಗೋಗ್ಬಿಟ್ಟಿದೆ. ಇನ್ನು ಭತ್ತ ಚೀಲಗಳಿತ್ತು, ಆ ಭತ್ತ ಎಲ್ಲ ಫುಲ್ಲು ಹರ್ವಾಕ್ಬಿಟ್ಟಿದ್ದಾವೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಸೊ ಇನ್ನು ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಮನೆ ಕೆಲಸ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಅದರಲ್ಲೂ ಈ ರೀತಿ ಒಡ್ಡಾಡುವಂಥ ಮಕ್ಳುಗಳು, ಮಾತಾಡುವಂಥ ಮಕ್ಳುಗಳನ್ನ ಇಟ್ಕೊಂಡು ಕೆಲಸ ಮಾಡ್ಕೊಳ್ಳೋದು ಇನ್ನೂ ಕಷ್ಟ. ನಾವೊಂದು ಮಾಡಿದ್ರೆ ಅವ್ರು ಇನ್ನೊಂದನ್ನು ಮಾಡಿರ್ತಾರೆ. ಹಾಗಾಗಿ ಅವಳನ್ನ ಸ್ವಲ್ಪ ಹೊತ್ತು ಆಟ ಆಡಿಸಿ ಅವಳಿಗೆ ಒಂದು ಬುಕ್ ಕೊಟ್ಟು ಕೂರಿಸಿದ್ದೀನಿ. ಅನಿಮಲ್ಸ್ ಮತ್ತು ಪಕ್ಷಿಗಳು ಇರೋ ಅಂಥದ್ದನ್ನೆಲ್ಲ ನೋಡ್ಕೊಂಡು ಕೂತಿದ್ದಾಳೆ. ಅವಳಿಗೆ ಆ ಬುಕ್ಕಿನ ಕಡೆ ಇಂಟ್ರೆಸ್ಟ್ ಕಡಿಮೆ ಆಗುವಷ್ಟರೊಳಗಡೆ ನಾನಿಲ್ಲಿ ಆದಷ್ಟು ಕೆಲಸಗಳನ್ನ ಮಾಡ್ಕೊಬೇಕು. ಸೊ ಹಂಗಾಗಿ ಫಸ್ಟು ಶೆಲ್ಫೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಪಾತ್ರೆ ಎಲ್ಲ ಎತ್ತಿಟ್ಕೊತಾ ಇದ್ದೀನಿ, ಎತ್ತಿಟ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತು ಏನಾಗಿದೆ ಅಂತ ಅಂದರೆ ಸ್ವಲ್ಪ ಹೊತ್ತು ಮಳೆ ಬರ್ತಿದೆ, ಒಂದು ಸ್ವಲ್ಪ ಹೊತ್ತು ಮಳೆ ನಿಲ್ತಿದೆ. ಸೊ ಮಳೆ ನಿಂತಿರೋ ಟೈಮಲ್ಲೂ ಕೂಡ ನಾನು ಪಾತ್ರೆ ಎಲ್ಲ ತೊಳ್ಕೊಬೇಕಾಗುತ್ತೆ. ಅದು ಅಲ್ಲದೆ ಪ್ರತಿಯೊಂದು ಇವಾಗ ಹಬ್ಬಕ್ಕೆಲ್ಲ ಮನೆ ಕ್ಲೀನ್ ಮಾಡ್ತೀವಲ್ಲ, ಆ ರೀತಿ ಕ್ಲೀನ್ ಮಾಡ್ಕೊಳ್ಳೋ ಥರ ಆಗಿದೆ. ಸೊ ಇನ್ನು ಮಳೆ ನಿಂತಿರೋ ಟೈಮ್ ನೋಡಿಕೊಂಡು ನಾನು ಹೋಗಿ ಪಾತ್ರೆನ ತೊಳ್ಕೊಂಬರ್ತೀನಿ. ಸೊ ಎಲ್ಲ ಪ್ರತಿಯೊಂದನ್ನು ತೊಳಿಬೇಕು, ಎಲ್ಲ ಫುಲ್ ಗಲೀಜಾಗೋಗ್ಬಿಟ್ಟಿದೆ, ಇಲಿಗಳು ಎಲ್ಲದ್ರ ಮೇಲೂ ಹೊಡ್ಡಾಡ್ಬಿಟ್ಟಿದೆ. ಸೊ ಹೋಗೋದಕ್ಕೂ ಮುಂಚೆ ಸ್ವಲ್ಪ ಪಾತ್ರೆಗಳನ್ನ ಎತ್ತಿಟ್ಬಿಟ್ಟು ಅದ್ರ ಮೇಲೆ ಮುಚ್ಚಿಟ್ಟು ಹೋಗಿದೆ. ಇನ್ನು ಸ್ವಲ್ಪಗಳು ಅಂದರೆ ಡಬ್ಬಗಳು, ಬೇರೆ ಪಾತ್ರೆಗಳೆಲ್ಲ ಇತ್ತಲ್ವ, ಬಾಕ್ಸ್ಗಳು, ಅದೆಲ್ಲದ್ರ ಮೇಲೂ ಕೂಡ ಒಡ್ಡಾಡಿ ಫುಲ್ ಗಲೀಜಾಗ್ಬಿಟ್ಟಿದೆ. ಸೊ ಅದು ಇಲಿಗಳು ಕಚ್ಚಿ ತಿನ್ನೋ ಅಂಥದ್ದು ಏನೂ ಸಿಗೋ ಥರ ಇಟ್ಟಿರಲಿಲ್ಲ, ಎಲ್ಲ ಎತ್ತಿಟ್ಬಿಟ್ಟು ಹೋಗಿದೆ. ಇನ್ನು ಪಾತ್ರೆಗಳು, ಪ್ಲಾಸ್ಟಿಕ್ ಡಬ್ಬಗಳು ಎಲ್ಲ ಫುಲ್ ಕಡ್ದು ಹಾಕ್ಬಿಟ್ಟಿದ್ದಾವೆ. ಇನ್ನು ಅದನ್ನೆಲ್ಲ ನೀಟಾಗಿ ತೊಳೆದು ಒಂದು ಕಡೆಗೆ ಇಟ್ಟಿದ್ದೀನಿ. ಸೊ ಮನೆಯೆಲ್ಲ ಫುಲ್ಲು ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡು ಬೇರೆ ಕೆಲಸ ಎಲ್ಲನೂ ಮಾಡ್ಕೊಂಡಾಗಿದೆ. ಇನ್ನು ಪಾತ್ರೆಗಳನ್ನ ಅಂದರೆ ಡಬ್ಬಗಳನ್ನೆಲ್ಲ ಒರೆಸಿ ಜೋಡಿಸ್ಕೊಬೇಕಷ್ಟೆ. ಸೊ ಇವಾಗ ತೊಳೆದಿದ್ದು ಮತ್ತು ಮನೆಯೆಲ್ಲ ಒರೆಸಿದ್ದೆಲ್ಲ ಆಗಿದೆ. ಇನ್ನು ಊಟದ ಟೈಮ್ ಆಗಿತ್ತು. ಇನ್ನು ಅವಳನ್ನ ಮಲಗಿಸ್ಬಿಟ್ಟು ಬೇರೆ ಕೆಲಸ ಎಲ್ಲನೂ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳಿ ಪಾತ್ರೆಗಳು ಮತ್ತು ಬಾಕ್ಸ್ಗಳನ್ನೆಲ್ಲ ತೊಳೆದ್ಬಿಟ್ಟು ಒಂದು ಕಡೆ ಸೈಡ್ಗೆ ಎತ್ತಿಟ್ಕೊಂಡು ಮನೇನ ಒರೆಸ್ಕೊತಾ ಇದ್ದೀನಿ. ಸೊ ಅವಳು ಇನ್ನೂ ಬುಕ್ ಓದ್ಕೊತಾನೆ ಇದ್ದಾಳೆ. 2 ಬುಕ್ ಇದೆ, 2 ಬುಕ್ಕನ್ನು ಕೊಟ್ಟಿದ್ದೀನಿ, ಒಂದಾದ್ಮೇಲೆ ಒಂದು ಅದನ್ನು ನೋಡಿಕೊಂಡು ಕೂತ್ಕೊಂಡಿದ್ದಾಳೆ. ಸೊ ಮನೆಯೆಲ್ಲ ಒರೆಸ್ಬಿಟ್ಟು ಆಮೇಲೆ ಪಾತ್ರೆ ಜೋಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇನ್ನು ಊಟದ ಟೈಮ್ ಬೇರೆ ಆಗಿತ್ತು. ಇನ್ನು ಸೊಪ್ಪಿನ ಸಾಂಬಾರು ಮತ್ತು ರೈಸು ಮಾಡಿದ್ದೆ. ಊಟ ತಿನ್ನಿಸಿ ಅವಳನ್ನ ಮಲಗಿಸ್ಬಿಟ್ಟು ಬೇರೆ ಕೆಲಸನ ಮಾಡ್ಕೊತಾ ಇದ್ದೀನಿ. ಅಂದರೆ ಪಾತ್ರೆಗಳನ್ನ ಜೋಡಿಸೋದನ್ನು ಜೋಡಿಸ್ಕೊತಾ ಇದ್ದೀನಿ. ಸೊ ಒಂದು ಕಾಟನ್ ಬಟ್ಟೆಯಲ್ಲಿ ಈ ರೀತಿ ಒರೆಸಿ ಇಟ್ಕೊಂಡ್ರೆ ನೀಟಾಗಿ ಕಾಣಿಸುತ್ತೆ, ಬರೆ ಬರೆ ಎಲ್ಲ ಇರೋದಿಲ್ಲ. ಇನ್ನು ತೊಳೆದಿದ್ದ ಬಾಕ್ಸ್ಗಳನ್ನ ಅದೇ ರೀತಿ ಜೋಡಿಸ್ಕೊಂಡ್ರೆ ಸ್ವಲ್ಪ ನೀರಿನ ಬರೆ ಬರೆಗಳು ಹಾಗೇನೆ ಕಾಣಿಸುತ್ತೆ. ಈ ರೀತಿ ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸಿಟ್ಕೊಂಡ್ರೆ ಯಾವುದೇ ರೀತಿ ಬರೆಗಳಿರೋದಿಲ್ಲ. ಒಂದೊಂದು ಸಲ ಅನಿಸುತ್ತೆ ಬೆಳಗ್ಗೆ ಹೋಗಿ ಸಂಜೆ ಬಂದುಬಿಡ್ಬೇಕು, ಎಲ್ಲಾದರೂ ಹೋದರೆ ಈ ರೀತಿ 3-4 ದಿನ ಒಂದು ವಾರಗಟ್ಟಲೆ ಎಲ್ಲೂ ಉಳ್ಕೊಬಾರ್ದು ಅಂತ. ಈ ರೀತಿ ಬಂದು ಇಡೀ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡ್ಕೊಳ್ಳೋ ಥರ ಆಗೋಗ್ಬಿಡುತ್ತೆ. ಇನ್ನು ನನ್ನ ಮಗಳು ಎದ್ದೇಳೋ ಅಷ್ಟರೊಳಗಡೆ ನನ್ನ ಕೆಲಸ ಎಲ್ಲ ಮುಗಿಸ್ಬೇಕಿತ್ತು, ಮುಗಿಸಿದ್ದಾಗಿದೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.